ಸ್ನೇಹಿತರೆ, ನಾನು ಧನರಾಜ್. ಇದು ನೋಡಿ ಮುಳ್ಳು ಸೌತೆಯ ಬಳ್ಳಿ. ಮುಳ್ಳು ಸೌತೆ ಅಥವಾ ತೆಕ್ಕರೆ ಅಂತ ತುಳುವಲ್ಲಿ ಹೇಳ್ತಾರೆ. ಈ ಸೈಜಿನ ಮುಳ್ಳು ಸೌತೆಗಳು ನಮ್ಮ ಕರಾವಳಿಯಲ್ಲಿ ಮಾತ್ರ ಜಾಸ್ತಿ ಬೆಳೆಯುವುದು, ಬೇರೆ ಎಲ್ಲಿ ಬೆಳೆಯುವುದಿಲ್ಲ. ಈಗ ನೋಡಿ, ಈ ಬಳ್ಳಿಯೆಲ್ಲ ಸಾಯಲಿಕ್ಕೆ ರೆಡಿಯಾಗಿದೆ. ಅಂದರೆ ಮಳೆ ಜಾಸ್ತಿಯಾಗಿ ಈ ಸಲ ಏನು ಹಿಡಿಲಿಲ್ಲ, ಇಲ್ಲದಿದ್ದರೆ ನಾವು ಅಂಗಡಿಗೆಲ್ಲ ಸೇಲ್ ಮಾಡ್ತಾ ಇದ್ವಿ. ಇದು ನಮ್ಮ ಅಂಗಡಿಯಲ್ಲಿ ಸಿಗ್ತದಲ್ಲ ಅದೇ ಥರ ರುಚಿ, ಬಟ್ ಅದಕ್ಕಿಂತ ಜಾಸ್ತಿ ರುಚಿ ಇರ್ತದೆ ಇದು. ಇದಕ್ಕೆ ಏನು ಕೆಮಿಕಲ್ ಫರ್ಟಿಲೈಸರ್ಸ್ ಯಾವುದು ಹಾಕಲ್ಲ, ಜಸ್ಟ್ ಹಟ್ಟಿ ಗೊಬ್ಬರ, ಸೆಗಣಿ ಈ ಥರದ್ದು ಯೂಸ್ ಮಾಡಿ ನಾವು ಬೆಳೆಯೋದು. ನೋಡಿ, ಇದು ಈ ಥರ ಸೈಜ್ ಬರ್ತದೆ. ನಿಮ್ಮ ಊರಲ್ಲಿ ಇದು ಬೆಳಿತೀರಾ ಅಥವಾ ಇದರ ಹೆಸರೇನು ಅಂತ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ಈ ಸೈಜ್ ಬಂದಿದೆ ನೋಡಿ. ತುಂಬ ಲೇಟ್ ಇದು. ಇನ್ನು ಈ ಎಲೆ ಎಲ್ಲ ಸತ್ತಿರುವ ಕಾರಣ ಇದರಲ್ಲಿ ಇನ್ನು ಜಾಸ್ತಿ ಇದು ಸೈಜ್ ಕೂಡ ಬರುವುದಿಲ್ಲ. ಹಾಗೆಯೇ ಇದು ಇನ್ನು ಹಿಡಿಯುವುದು ಕೂಡ ಇಲ್ಲ, ಹೂವೆಲ್ಲ ಸತ್ತೋಯ್ತು. ಮಳೆ ಜಾಸ್ತಿಯಾಗಿ ಎಲ್ಲ ಹೂ ಕರಗಿ ಹೋಯಿತು. ಒಟ್ಟಿಗೆ ತುಂಬ ಕೀಟ ಬಾಧೆ ಕೂಡ ಇದೆ. ಈಗ ಯಾವ ತರಕಾರಿ ಕೂಡ ಮಾಡುವ ಹಾಗೆ ಇಲ್ಲ. ಇಲ್ಲಿ ಪಡವಲಕಾಯಿ ಕೂಡ ಹಾಕಿದ್ವಿ, ಅಲ್ಲಿ ಹೀರೆಕಾಯಿ ಬಳ್ಳಿ ಕೂಡ ಇತ್ತು. ಎಲ್ಲ ಒಟ್ಟಿಗೆ ಆಗ್ತಿತ್ತು ಮೊದಲೆಲ್ಲ. ಈಗ ಈ ಹವಾಮಾನ ಬದಲಾವಣೆ, ಮಳೆ ಜಾಸ್ತಿ ಆದ ಕಾರಣ ತುಂಬ ತರಕಾರಿ ಯಾವುದು ಮಾಡುವ ಹಾಗೆ ಇಲ್ಲ. ಇಲ್ಲದಿದ್ದರೆ ನಮ್ಮ ಮನೆ ಖರ್ಚಿಗೆ ಬೇಕಾದೆಲ್ಲ ನಾವು ಇಲ್ಲೇ ಹಳ್ಳಿಯಲ್ಲಿ ಎಲ್ಲರೂ ಬೆಳೀತಾರೆ, ಹಾಗೆ ನಮ್ಮ ಮನೆಯಲ್ಲಿ ಕೂಡ ಬೆಳೀತಾ ಇದ್ದೇವೆ. ಸೊ ನೋಡಿ, ಈ ಥರ ಆಗಿದೆ ಪರಿಸ್ಥಿತಿ. ಎಲ್ಲ ಅಂಗಡಿಯಿಂದನೇ ತಂದು ತಂದು ತಿನ್ಬೇಕಷ್ಟೇ ಇನ್ನು. ನೋಡಿ, ಕೆಲವರು ಹೇಳ್ತಾರೆ ವಿಡಿಯೋ ತರಕಾರಿದು ಪೋಸ್ಟ್ ಮಾಡಿದರೆ ಮತ್ತೆ ಹಿಡಿಯುವುದಿಲ್ಲ, ದೃಷ್ಟಿ ಆಗ್ತದೆ ಅಂತ. ದೃಷ್ಟಿ ಏನಿಲ್ಲ, ಖಾಲಿ ನಮ್ಮ ಈ ಹವಾಮಾನ ವೈಪರೀತ್ಯನೇ ಒಂದು ದೃಷ್ಟಿ ತರಕಾರಿಗೆ, ಅದೇ ಒಂದು ಶಾಪ. ಮಳೆ ಜಾಸ್ತಿ ಆಗೋದು, ಸರಿಯಾದ ಟೈಮ್ಗೆ ಮಳೆ ಬರದೇ ಇರೋದು, ಮತ್ತು ಬಿಸಿಲು ಜಾಸ್ತಿ. ಈಗ ನೋಡಿ, ಸ್ವಲ್ಪ ಹೊತ್ತು ಮಳೆ ಬಿಟ್ಟ ಕೂಡಲೇ ಫುಲ್ಲು ಸೆಕೆ, ತಡೀಲಿಕ್ಕೆ ಸಾಧ್ಯನೇ ಇಲ್ಲ, ಆ ಥರ ಇದೆ. ಆದ ಕಾರಣ ತರಕಾರಿ ಮಾಡೋದು ಅದೊಂಥರ ಜೂಜಿನಾಗೆ ಆಗಿದೆ. ತರಕಾರಿ ಬೆಳೆಯುವುದು, ಅದರ ಸರಿ ಫಸಲು ಬರಲ್ಲ, ಬರೀ ಇದನ್ನು ಕಾಯುವುದೇ ಆಯಿತು. ಎಲ್ಲ ಕೀಟಗಳಿಗೆ ಅದಕ್ಕೆ ಇದಕ್ಕೆ ಎಲ್ಲ ಎಲ್ಲ ಪಾಲಾಗಿ ಉಳಿದದ್ದು ಮಾತ್ರ ನಮಗೆ ಸಿಗ್ತದೆ ಅಷ್ಟೇ. ನಿಮ್ಮ ಊರಲ್ಲಿ ಈ ಸೌತೆಕಾಯಿಗೆ ಏನು ಹೆಸರು ಹೇಳ್ತಾರೆ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you, bye bye.